ಸ್ನೇಹಿತರೆ, ರೋಗ ನಿರೋಧಕ ಶಕ್ತಿ ಅಂದರೆ ನಮ್ಮ ಶರೀರದ ನೈಸರ್ಗಿಕ ರಕ್ಷಣಾ ವ್ಯವಸ್ಥೆ. ಇದು ಒಂದು ಬಲವಾದ ಸೈನ್ಯದಂತೆ ಕಾರ್ಯನಿರ್ವಹಿಸುತ್ತೆ. ವೈರಸ್, ಬ್ಯಾಕ್ಟೀರಿಯಾ ಮತ್ತು ಹಾನಿಕಾರಕ ಕೋಶಗಳ ವಿರುದ್ಧ ಹೋರಾಡುತ್ತದೆ. ದಿನವೂ ನಮ್ಮ ಶರೀರದಲ್ಲಿ ಸಾವಿರಾರು ಅಸಹಜ ಕೋಶಗಳು ಉತ್ಪನ್ನವಾಗುತ್ತದೆ. ಆದರೆ ಬಲವಾದ ಇಮ್ಯೂನ್ ಸಿಸ್ಟಮ್ ಇವುಗಳನ್ನು ಗುರುತಿಸಿ ನಾಶ ಮಾಡುತ್ತದೆ. ಕ್ಯಾನ್ಸರ್ ಎಂದರೆ ಶರೀರದ ಕೋಶಗಳು ಅನಿಯಂತ್ರಿತವಾಗಿ ಬೆಳೆಯುವುದು. ಸಾಮಾನ್ಯವಾಗಿ ಕೋಶಗಳು ಒಂದು ನಿರ್ದಿಷ್ಟ ಕ್ರಮದಲ್ಲಿ ಬೆಳೆದು ಸಾಯುತ್ತವೆ. ಆದರೆ ಕ್ಯಾನ್ಸರ್ ಕೋಶಗಳು ಈ ನಿಯಮವನ್ನು ಮೀರಿ ಅತಿವೇಗದಲ್ಲಿ ಬೆಳೆಯುತ್ತವೆ. ಇವು ಇತರ ಆರೋಗ್ಯಕರ ಕೋಶಗಳನ್ನು ಹಾನಿ ಮಾಡುತ್ತವೆ. ಇಲ್ಲಿಯೇ ನಮ್ಮ ರೋಗನಿರೋಧಕ ಶಕ್ತಿಯ ಪಾತ್ರ ಪ್ರಾರಂಭವಾಗುತ್ತದೆ. ಬಲವಾದ ರೋಗನಿರೋಧಕ ಶಕ್ತಿ ಕ್ಯಾನ್ಸರ್ ಕೋಶಗಳನ್ನು ಆರಂಭದಲ್ಲಿ ಗುರುತಿಸಿ ನಾಶ ಮಾಡುತ್ತದೆ. ಆದರೆ immunity ದುರ್ಬಲವಾದರೆ ಕ್ಯಾನ್ಸರ್ ಕೋಶಗಳು ಬೆಳೆಯಲು ಅವಕಾಶ ಸಿಗುತ್ತದೆ. ವಯಸ್ಸು, ಒತ್ತಡ, ತಪ್ಪು ಆಹಾರ ಪದ್ಧತಿ, ಮದ್ಯಪಾನ, ಧೂಮಪಾನ ಇವೆಲ್ಲವೂ ನಮ್ಮ ಇಮ್ಯೂನ್ ಸಿಸ್ಟಮ್ ಅನ್ನು ದುರ್ಬಲಗೊಳಿಸುತ್ತವೆ. ಸ್ನೇಹಿತರೆ, ಬಲವಾದ ರೋಗನಿರೋಧಕ ಶಕ್ತಿ ನಮ್ಮ ಶರೀರದ ನೈಸರ್ಗಿಕ ಆಯುಧ. ಇದು ಕ್ಯಾನ್ಸರ್ ವಿರುದ್ಧ ನಮ್ಮ ಮೊದಲ ಮತ್ತು ಅತ್ಯುತ್ತಮ ರಕ್ಷಣೆ. ಸರಿಯಾದ ಆಹಾರ, ವ್ಯಾಯಾಮ, ಮೆಡಿಟೇಷನ್ ಮತ್ತು ಆಯುರ್ವೇದ ಔಷಧಿಗಳ ಮೂಲಕ ನಾವು immunity ಯನ್ನು ಬಲಪಡಿಸಬಹುದು. ಆರೋಗ್ಯವೇ ಸಂಪತ್ತು.